ಮಧುಗಿರಿ ತಾಲೂಕಿನ ದಾನಿಗಳಾದ ನಿವೃತ್ತ ಶಿಕ್ಷಕರು ಆದ ದಾಸಪ್ಪ ಲಕ್ಷ್ಮೀನಾರಾಯಣ್ ಮತ್ತು ಇವರ ಅಣ್ಣನ ಮಗ ದೆಹಲಿಯಲ್ಲಿ ವಾಸವಿರುವ ನಾಗರಾಜ್ ಎನ್ನುವರು ಪಾವಗಡ ತಾಲೂಕಿನ ಸರ್ಕಾರಿ ಶಾಲೆಯ ಒಂದರಿಂದ ಏಳನೇ ತರಗತಿಯ ಸುಮಾರು ಹತ್ತು ಸಾವಿರದ ಐನೂರು ವಿದ್ಯಾರ್ಥಿಗಳಿಗೆ ಸ್ವೆಟರ್ಗಳನ್ನು ಉಚಿತವಾಗಿ ದಾನವಾಗಿ ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಇತ್ತೀಚೆಗೆ ಪಟ್ಟಣದ ಕಸ್ತೂರಿಬಾ ಗಾಂಧಿ ಶಾಲಾ ವಸತಿ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ನೂತನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ರೇಣುಕಮ್ಮರವರು ಸ್ಫೂರ್ತಿದಾಯಕ ಮಾತುಗಳನ್ನು ಆಡಿದ್ದಾರೆ.
ಮಕ್ಕಳು ಮಣ್ಣಿನ ಮುದ್ದೆ ಇದ್ದ ಹಾಗೆ, ಶಿಕ್ಷಕರು ಆ ಮಣ್ಣಿನ ಮುದ್ದೆಯನ್ನು ಹದ ಮಾಡಿ ಕುಂಬಾರನಂತೆ ಒಂದು ಸುಂದರವಾಗಿರುವಂಥ ಮೂರ್ತಿ ಮಾಡುವಂಥ ಶಿಲ್ಪಿಗಳು ಶಿಕ್ಷಕರು. ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಇರುವಂಥ ಅಧಿಕಾರಿಗಳು, ಶಿಕ್ಷಣಕ್ಕೆ ಬೆಂಬಲವನ್ನು ನೀಡುತ್ತಿರುವಂತಹ ಎಲ್ಲ ದಾನಿಗಳು, ಪತ್ರಕರ್ತರು, ಸಿ ಆರ್ ಪಿಗಳು ಎಲ್ಲರೂ ನಾವು ಭಾಗಿಯಾಗಿ ಮಗುವಿನ ಭವಿಷ್ಯವನ್ನು ಉಜ್ವಲಗೊಳಿಸೋದಕ್ಕೋಸ್ಕರ ನಾವು ಎಲ್ಲ ಕಾರ್ಯತಂತ್ರಗಳನ್ನು ಮತ್ತು ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುತ್ತೇವೆ. ಶಿಕ್ಷಕರನ್ನು ಗುರು ಎಂದು ಕರೆಯುತ್ತಾರೆ. ಗು ಎಂದರೆ ಕತ್ತಲೆ, ರು ಅಂದರೆ ತೆಗೆಯುವವನು. ಕತ್ತಲೆಯನ್ನು ಹೋಗಲಾಡಿಸುವವನು ಯಾರು ಮಕ್ಕಳೇ? ಇನ್ನೊಬ್ಬರು ಇಡೀ ಜಗತ್ತಿಗೆ ಕತ್ತಲೆಯನ್ನು ಹೋಗಲಾಡಿಸೋರು ಯಾರು? ಎಸ್ ಎಸ್ ಹೇಳಿ, ಸೂರ್ಯ. ಶಿಕ್ಷಕರು ಸೂರ್ಯನಿಗೆ ಸಮಾನ. ಮಕ್ಕಳಲ್ಲಿ ಇರುವಂಥ ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾನವೆಂಬ, ಶಿಸ್ತು ಎಂಬ, ಮೌಲ್ಯ ಎಂಬ ಎಲ್ಲ ಸಕಾರಾತ್ಮಕ ಚಿಂತನೆಗಳನ್ನು ಬೆಳೆಸುವಂತಹ ಮತ್ತು ಅವರಲ್ಲಿ ಇರುವಂತಹ ಅಜ್ಞಾನದ ಬೆಳ ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾನವೆಂಬ ಬೆಳಕನ್ನು ನೀಡೋದಕ್ಕೆ ಶಿಕ್ಷಕರ ಪಾತ್ರ ಬಹಳ ಮಹನೀಯವಾದುದು. ಹಾಗೆ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವಂತಹ ನಮ್ಮೆಲ್ಲರ ಪಾತ್ರವು ಬಹಳ ಮಹತ್ತರವಾದದ್ದು.
ಹೋಗ್ತಾ ಇದ್ದೀವಿ. ಯಾರಿಗೆ ಇದಾದ್ರೂ ಕೂಡ ಪಾವಗಡಗೆ ತಪ್ಸಲ್ಲ ಅನ್ನೋ ಒಂದು ಮಾತನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ವೇಳೆ ಕಾರ್ಯಕ್ರಮದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ್ ಅವರು ಮಾತನಾಡಿದ್ದಾರೆ.
ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ದಾಸಪ್ಪ ಸರ್ ಹೇಳಿದ್ರು, ಅವ್ರಿಗೆ ಆ ಬಡ ಮಕ್ಕಳಿಗೆ ಪ್ರತಿ ವರ್ಷ ಏನೋ ಒಂದು ಕೊಡಿಸ್ತಾ ಇರ್ತಾರಂತೆ. ಮೊನ್ನೆ ಲಾಸ್ಟ್ ಇಯರ್ ಬ್ಯಾಗ್ಗಳನ್ನು ಕೊಡಿಸಿದ್ದಾರೆ, ಈ ವರ್ಷ ಸ್ವೆಟರ್ಗಳನ್ನು ಕೊಟ್ಟಿದ್ದಾರೆ. ಅಂದರೆ ಇಷ್ಟು ಉದಾರವಾಗಿರ್ತಕ್ಕಂಥ ಮನೋಭಾವ ಅವರಲ್ಲಿ ಇದೆ ಅಂತಂದರೆ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತಕ್ಕಂಥ ಭಾವನೆ ನಮ್ಮೆಲ್ಲರದ್ದಾಗಿರುತ್ತೆ. ಇನ್ನೂ ಹೆಚ್ಚು ಹೆಚ್ಚು ಅವಕಾಶಗಳು ಸಿಕ್ಕಿದಾಗ ನಮಗೆ ಮತ್ತೆ.
ನಮಗೆ ಸ್ವೆಟ್ರ್ ಕೊಡೋದ್ರಿಂದ ಎಷ್ಟು ಯೂಸು ಅಂದರೆ, ಸ್ಕೂಲಿಗೆ ಹೋಗ್ಬೇಕಾದ್ರೆ ಚಳಿ ಆಗುತ್ತೆ. ಕೆಲವರು ನಮ್ಮ ನಮ್ಮ ಥರನೇ ಎಲ್ಲರೂ ಇರಲ್ಲ. ಕೆಲವರು ಹೋಗಮ್ಮ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಪೇರೆಂಟ್ಸ್ ಇರ್ತಾರೆ. ಅದೇ ದಾಸಪ್ಪ ಸರರು ನಮಗೋಸ್ಕರ ನ ಎಲ್ಲರ ತ ನಮ್ಮ ಮಕ್ಳ ಥರನೇ ಎಲ್ಲರ ಮಕ್ಕಳು ಇದ್ದಂಗೆ ಎಲ್ಲರೂ ಚಳಿಯಿಂದ ಇರಬಾರ್ದು ಅಂತೇಳಿ ನಮಗೋಸ್ಕರ ಸ್ವೆಟ್ರನ್ನ ದಾನ್ವಾಗಿ ಕೊಟ್ಟವ್ರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಸ ನಮ್ಮ ಪಾವಗಡ ತಾಲೂಕಿನ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ.
ಮಾನ್ಯ ನಮ್ಮ ದಾಸಪ್ಪ ಸರ್ ಮತ್ತು ಲಕ್ಷ್ಮೀನಾರಾಯಣ ಸ್ವಾಮಿ ಸರ್ ಮತ್ತು ಶ್ರೀಯುತ ನಾಗರಾಜ್ ಸರ್ ಅವರ ಒಂದು ಆದ ಆಧರ್ಯದಲ್ಲಿ ನಮ್ಮ ತಾಲ್ಲೂಕಿನ ಒಂದರಿಂದ ಏಳನೇ ತರಗತಿ ಎಲ್ಲ ಮಕ್ಕಳಿಗೂ ಸಹ ಏನು ಸ್ವೆಟರ್ಗಳನ್ನು ನೀಡುವಂತಹ ಒಂದು ಅಭೂತಪೂರ್ವವಾಗಿರ್ತಕ್ಕಂತಹ ಒಂದು ಕೊಡುಗೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಶ್ಲಾಘನೀಯ.
ಇನ್ನು ಇದೇ ವೇಳೆ ಮುಖ್ಯ ಶಿಕ್ಷಕರಾದ ಚಿಕ್ಕ ಓಬಳೇಶ್ ಅವರು ಮಾತನಾಡಿದ್ದು ಹೀಗೆ.
ಸೊ.
ಇನ್ನು ಇದೇ ವೇಳೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ದಾನಿಗಳಾದ ದಾಸಪ್ಪ ಮತ್ತು ಲಕ್ಷ್ಮೀನಾರಾಯಣವನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಿ ಆರ್ ಸಿ ವೆಂಕಟೇಶು ಮತ್ತು ಅಕ್ಷರದಾಸೋಹ ನಿರ್ದೇಶಕ ಶಂಕರಪ್ಪ, ಇ ಸಿ ಒ ವೇಣುಗೋಪಾಲ ರೆಡ್ಡಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಾಗೇಂದ್ರಪ್ಪ, ಭೀಮಪ್ಪ, ಕಸ್ತೂರಿಬಾ ಶಾಲೆ ಮುಖ್ಯ ಶಿಕ್ಷಕಿ ಸಾವಿತ್ರಮ್ಮ ಮತ್ತು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಂತ ಗೋರಸ್ಮವು ಹನುಮಂತರಾಯಪ್ಪ ಸೇರಿದಂತೆ ಶಾಲಾ ಶಿಕ್ಷಕರು ಮತ್ತಿತರರು ಹಾಜರಿದ್ದರು. ಅಂಗನವಾಡಿ ಕಟ್ಟಡಕ್ಕೆ ತನ್ನ ಸ್ವಂತ ಹಣದಲ್ಲಿ ನಿವೇಶನವನ್ನು ಖರೀದಿಸಿ ದಾನವಾಗಿ ನೀಡಿದ ಕನ್ನಂಬಾಡಿ ಗ್ರಾಮ ಪಂಚಾಯತಿಯ ಓಬೇನಹಳ್ಳಿ ಗ್ರಾಮದ ಅಂಗನವಾಡಿ ಕಾರ್ಯಕರ್ತೆ ಶಾಂತಮ್ಮ ಅವರನ್ನು ಇತ್ತೀಚೆಗೆ ಅಂಗನವಾಡಿ ಕಾರ್ಯಕರ್ತರು ಅಭಿನಂದಿಸಿದ್ದಾರೆ. ಈ ವೇಳೆ ಶಾಂತಮ್ಮನವರ ಮನದಾಳದ ಮಾತನ್ನ ನಾವು ಕೇಳೋಣ ಬನ್ನಿ.
ನನ್ನ ಹೆಸರು ಶಾಂತ ಅಂತ, ಶಾಂತಮ್ಮ ಅಂತ. ನಮ್ಮ ಯಜಮಾನ್ರ ಹೆಸರು ನಾಗೇಂದ್ರ. ನಾವು ಇದನ್ನ ಗಂಡ ಹೆಂಡ್ತಿ ಇಬ್ಬರು ಇಷ್ಟಪಟ್ಟೆ ಕೊಟ್ಟಿರೋದು. ನಾವು ಮಕ್ಕಳಿಗೋಸ್ಕರವಾಗಿ ಅನ್ಯಾಯ ಆಗಬಾರ್ದು, ನಾವು ಚೆನ್ನಾಗಿರ್ಬೇಕು, ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಅಂಗನವಾಡಿಗೋಸ್ಕರವಾಗಿ ದಾನ ಕೊಟ್ಟಿರೋದು. ನಾವು ಯಾರೇ ಇದ್ರದ್ದು ಇಲ್ಲ, ನಾನು ನಮ್ಮ ಸ್ವಂತದಲ್ಲಿ ಹಣದಲ್ಲಿಂದನೇ ತಗೊಂಡಿರೋ ಸೈಟಲ್ಲೇ ನಾವು ಕೊಟ್ಟಿರೋದು. ಮನೆ ತಗೊಂಡಿರೋ ಸೈಟಲ್ಲೇ ನಾವು ಅಂಗನವಾಡಿಗೆ ದಾನ ಮಾಡಿರೋದು ಸರ್.
ಎಲ್ಲಿ ಅಂಗನವಾಡಿ ಇರೋದು?
ಓಬೇನಹಳ್ಳಿ, ಪಾವಗಡ ತಾಲೂಕು, ಕಸ್ಬಾ ಹೋಬಳಿ, ಕನ್ನಮೇಡಿ ಪಂಚಾಯಿತಿ, ಓಬೇನಹಳ್ಳಿ ಗ್ರಾಮದಲ್ಲಿ.
ಎಷ್ಟು ಜನ ಮಕ್ಕಳಿದಾರಕ್ಕ?
ಅಂಗನವಾಡಿಗೆ ಬರೋ ಮಕ್ಕಳು ಇವಾಗ ಒಂದು ಎಂಟು ಮಕ್ಕಳು. ಈ ರೀತಿ ಎಲ್ಲರೂ ಮುಂದಕ್ಕೆ ಬಂದು ಸರ್ಕಾರಿ ಶಾಲೆಗಳು, ಅಂಗನವಾಡಿಗಳು ಎಲ್ಲನೂ ಉಳಿಸ್ಬೇಕು ಅಂತ ನನ್ನ ಅಭಿಪ್ರಾಯ ಸರ್.
ಅತ್ಯಂತ ಕಡಿಮೆ ಸಂಬಳವನ್ನು ಪಡೆಯುವ ಅಂಗನವಾಡಿ ಕಾರ್ಯಕರ್ತರು ಈ ರೀತಿಯಾಗಿ ನಿವೇಶನಗಳನ್ನು ದಾನ ಮಾಡುವ ದಾನಿಗಳು ಸಹ ನಮ್ಮ ಪಾವಗಡ ತಾಲೂಕಲ್ಲಿ ಇದ್ದಾರೆ ಎಂದು ನಿರೂಪಿಸಿದ್ದಾರೆ.
ಜಾಗ ಇರುತ್ತೋ ಇಲ್ವೋ.
ತಾಲೂಕಲ್ಲಿ ಇದು ಈ ರೀತಿಯಾಗಿ ನಿಮ್ಮ ಅಂಗನವಾಡಿ ಇಲಾಖೆಗೆ ಸಂಬಂಧಪಟ್ಟಂತೆ ಯಾರಾದರೂ ಈ ಹಿಂದೆ ಏನಾದರೂ ದಾನ ಕೊಟ್ಟಿದ್ದಾರಾ?
ತರ ಏನು
ಕೊಟ್ಟವರಾ?
ಕೊಟ್ಟಿದ್ದಾರೆ. ಇದು ಉದ್ದಂಡಪ್ಪನ ಪಾಳ್ಯ, ಉದ್ದಂಡಪ್ಪನ ಪಾಳ್ಯದಲ್ಲಿ ಕೊಟ್ಟಿದ್ದಾರೆ.
ಹಾಂ ಹಾಂ ಹೌದಾ? ನೀವು ಅಂಗನವಾಡಿ ಕಟ್ಟಡಕ್ಕೇನೆ ಕೊಟ್ಟಿದ್ದೀರಾ?
ಕೊಟ್ಟಿದ್ದಾರೆ.
ಓ ಓಕೆ ಓಕೆ.
ಗ್ರಾಮ ಠಾಣೆ ಯಾವ್ದು ಇರ್ಲಿಲ್ಲ.
ಯಾವ ಊರಲ್ಲಿ?
ಇಲ್ಲಿ ಒಂದು ಸೆಕೆಂಡ್ ಗ್ರಾಮ ಠಾಣೆ ಯಾವ್ದು ಇಲ್ಲ, ನಿವೇಶನ ಇಲ್ಲ, ಕೊಡಂಗಿಲ್ಲ ಬಿಲ್ಡಿಂಗ್ ಅಂತ ಹೇಳ್ತಾ ಇದ್ರು.
ಹಾಂ.
ಮೇಡಮ್ ಸುನೀತಾ ಮೇಡಮ್ ಅವರು ಇದ್ರು. ನೀವೇ ನೋಡ್ರಮ್ಮ ಸ್ವಲ್ಪ, ನೀವು ನಿಮ್ಮ ಹೆಲ್ಪರ್ ಸ್ವಲ್ಪ ಸ್ವಲ್ಪ ಹಾಕೊಂಡು ನೀವೇ ಖರೀದಿ ಮಾಡ್ರಿ ಅಂದ್ರು. ನಾವು ತಗೊಂಡು ಅವಾಗ ಎರಡ್ ಸಾವಿರದ ಹನ್ನೊಂದರಾಗ ನಾವು ಕೊಟ್ಟಿದ್ವಿ.
ಸೊ ಹಾಗಾದರೆ ಇವೆಲ್ಲ ಸ್ಫೂರ್ತಿ ನಿಮಗೆ.
ಅಂದ್ರೆ ಈಗ ಇದು ಬೆಳಕಿಗೆ ಬರ್ತಾ ಇದೆ.
ನಮ್ಮ ತಾಲೂಕಲ್ಲಿ ಈ ಹಿಂದೆ ಏನು ಅಂಗನವಾಡಿ ಆ, ಕಟ್ಟಡಕ್ಕೆ ನಿವೇಶನ ಇಲ್ದಿದ್ದ ಸಂದರ್ಭದಲ್ಲಿ ನೀವೆಲ್ಲ ಮೊದಲು ದಾನ ಕೊಟ್ಟಿದ್ದಾರಲ್ಲ, ಅದೇ ಸ್ಫೂರ್ತಿ ಈಗ ಶಾಂತಮ್ಮರಿಗೆ ಬಂದು ಕೊಟ್ಟಿದ್ದಾರೆ ಅನಿಸ್ತದೆ. ಓಕೆ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.